ಇಲ್ಲ, ಅವ್ರು ರಾಜೀನಾಮೆ ಕೊಟ್ಟಿಲ್ಲ ಅಂದ್ರೆ ನಾವು ಬೆಂಗಳೂರಲ್ಲಿ ವಿಧಾನಸೌಧ ಮುಂದೆನೆ ನಾವು ಉದ್ದನ ಹೋರಾಟ ಮಾಡಿ ಅಲ್ಲಿ ಸತ್ಯಾಗ್ರಹ ಮಾಡಿ ಕುಂತ್ಕೊಬೇಕಂತೇಳಿ ಇಡೀ ರಾಜ್ಯದಲ್ಲಿ ಸುಮಾರು 10,000 ಜನ ಸೇರಿ.
ಈ ತರ ದೇವ್ರು ಅಂಬೇಡ್ಕರೇ ನಮ್ ದೇವ್ರು, ಬೇರೆ ಯಾವ ದೇವ್ರು ನಮ್ಗಿಲ್ಲ. ಅಂಬೇಡ್ಕರ್ ಬಿಟ್ರೆ ಬೇರೆ ದೇವ್ರಿಲ್ಲ, ಬೇರೆ ಇದಿಲ್ಲ. ನಾವೆಲ್ಗನಾಗ್ಲಿ ನಾವು ಹೋಗ್ತೀವಿ, ಓಡಾಡ್ತೀವಿ. ಅವ್ರ ಕೆಲ್ಸದಿಂದ ಡಿವೈಡ್ ಆಗೋ ತನಕ.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರನ್ನು ಕುರಿತಂತೆ ಸಂಸತ್ತಿನಲ್ಲಿ ಅಪಮಾನ ಮಾಡಿರುವ ಅಮಿತ್ ಶಾ ಅವರನ್ನು ಸಂಪುಟದಿಂದ ವಜಾಗೊಳಿಸಬೇಕೆಂದು ಆಗ್ರಹಿಸಿ ಭೀಮವಾದ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು ಹೊಸಕೋಟೆ ಕೆಇಬಿ ವೃತ್ತದಿಂದ ತಾಲೂಕು ಕಚೇರಿಯವರೆಗೆ ಮೆರವಣಿಗೆ ನಡೆಸುವ ಮೂಲಕ ಪ್ರತಿಭಟನೆ ನಡೆಸಿದರು.
ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ, ಬಿಜೆಪಿ ಸರ್ಕಾರಕ್ಕೆ, 420 ಅಮಿತ್ ಶಾಕ್ಕೆ.
ಸಂವಿಧಾನವನ್ನು ಇವತ್ತಿನ ದಿನ ಸರ್ಕಾರ ಇಟ್ಕೊಂಡಿದೆ ಅಂತ ಇದಕ್ಕೆಲ್ಲ ನಾವೆಲ್ಲ ಆಸ್ಪದ ಕೊಡಬಾರ್ದು. ನಾವು ದಲಿತರು ಎಲ್ಲರೂ ಎಚ್ಚೆತ್ತುಕೊಂಡು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಿದಾಗ ಮಾತ್ರ ನಾವು ನಮ್ಮ ಸಂವಿಧಾನವನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ.
ಏನು ಅಮಿತ್ ಶಾ ಅವರು 17ನೇ ತಾರೀಕು ದಿನಾಂಕದಲ್ಲಿ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ರ ಬಗ್ಗೆ ಅವರು ಅಂಬೇಡ್ಕರ್ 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 ಅಂದರು.
ಭೀಮವಾದ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾದ ಬಿ.ಎನ್.ವೆಂಕಟೇಶ್ ಮಾತನಾಡಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆಯಿಂದ ಕೋಟಿಗಟ್ಟಲೆ ಡಾಕ್ಟರ್ ಅಂಬೇಡ್ಕರ್ ಅಭಿಮಾನಿಗಳ ಭಾವನೆಗಳಿಗೆ ನೋವುಂಟಾಗಿದೆ.
ಆದ್ರೆ ನಾವು ಸಾವಿರ ಸರಿ ಅಲ್ಲ, ನಮ್ಮ ಮನಸ್ಸಲ್ಲಿನೇ ಬಾಬಾ ಸಾಹೇಬ್ರನ್ನ ತುಂಬ್ಕೊಂಡಿದ್ದೀರಿ.
ಆದ್ದರಿಂದ ಅಮಿತ್ ಶಾ ಅವರನ್ನು ಗಡಿಪಾರು ಮಾಡುವಂತೆ ಒತ್ತಾಯಿಸಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು.
ಏನು ಇವತ್ತು ನಮ್ಮ ಬಾಬಾ ಸಾಹೇಬ್ರಿಗೆ ಅವರು ಏನು ಕೇಳುವಾಗ ಮಾತಾಡಿದಾರೋ ಅವ್ರಿಗೆ ಏಕ್ತೆ ಇದ್ರೆ ಅವ್ರು ಗೆದ್ದಿರೋದು ಯಾರಿಂದ, ನಾವು ಇವತ್ತು ಮಿನಿಸ್ಟರ್ ಆಗಿರೋದು ಯಾರಿಂದ ಅಂತ ಮನಸ್ಸನ್ನ ತಿಳ್ಕೊಬೇಕು. ಅವನೊಬ್ಬ ಲುಚ್ಚ ಅಮಿತ್ ಶಾ ಅಂತ ಹೇಳ್ತಾ ಇದ್ದೀನಿ ನಾನು. ಅವನು ಮಾನ ಮರ್ಯಾದಿದ್ರೆ ಕೂಡಲೇ ರಾಜೀನಾಮೆ ಕೊಟ್ಟು ಅವನ ಮನೆಗೆ ಹೋಗ್ಬೇಕು. ಇಲ್ಲಾಂದ್ರೆ ಕೆಲವು ದಿನಗಳಲ್ಲಿ ನಾವು ಬೆಂಗಳೂರಲ್ಲಿ ಸುಮಾರು 10,000 ಜನ ಸೇರಿ ನಾವು ಧರಣಿ ಮಾಡ್ತೀವಿ ನಾವು ಅವ್ರ ವಿರುದ್ಧ. ಹಂಗೂ ಆಗಿಲ್ಲ ಅಂದ್ರೆ ಡೆಲ್ಲಿಗೆ, ಇಲ್ಲಿಂದ ಡೆಲ್ಲಿಗೆ ಹೋಗಿ ನಾವು ಅಲ್ಲೇ ಧರಣಿ ಮಾಡಿ ಪಾರ್ಲಿಮೆಂಟ್ ಮುಂದೆನೆ ಮುತ್ತಿಗೆ ಹಾಕ್ತೀರಿ ಅಂತ ಹೇಳ್ತಾ, ಏನಿವತ್ತು ನಾವು ಇದನ್ನ ಮಾಡಿದ್ರೆ ಸುಮಾರು 22 ಜಿಲ್ಲೆಯಲ್ಲಿ ನಮ್ಮ ಭೀಮವಾದ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಅದ್ರ ಮುಂದಿನ ದಿನದಲ್ಲಿ ಡೇಟ್ ಫಿಕ್ಸ್ ಮಾಡಿ ಬೆಂಗಳೂರಲ್ಲಿ ವಿಧಾನಸೌಧ ಮುಂದೆ ಮಾಡ್ಬೇಕಂತೇಳಿ ನಮ್ಮ ಭೀಮವಾದ ತೀರ್ಮಾನಗಳು ಹಾಕೊಂಡಿದ್ದೀರಿ. ಏನು ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲಾ ಸಂಘಟನೆಗಳವ್ರು ಮಾಡ್ತಾ ಇದ್ದಾರೆ. ಇದ್ರ ಕೂಡಲೇ ಅವನು ಮೋದಿ ಆಗಿರ್ಬೋದು, ಸಮೀಕ್ಷೆ ಆಗಿರ್ಬೋದು, ಅವನ್ನ ಕೂಡಲೇ ಅವನ ರಾಜೀನಾಮೆ ಕೊಟ್ಟು ಮನೆಗೆ ಕಳಿಸಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಉಪವಾಸ ಸತ್ಯಾಗ್ರಹನ ವಿಧಾನಸೌಧ ಮುಂದೆ.
ಅಂಬೇಡ್ಕರ್ ಅವರಿಗೆ, ಭೀಮವಾದ ದಲಿತ ಸಂಘ ಸಮಿತಿ ಹೋರಾಟಕ್ಕೆ, ಭೀಮವಾದ ದಲಿತ ಸಂಘ ಸಮಿತಿ ಹೋರಾಟಕ್ಕೆ, ಭೀಮವಾದ ದಲಿತ ಸಂಘ ಸಮಿತಿ ಹೋರಾಟಕ್ಕೆ. ಹೆರಿಗೆ ಆದ್ರೆ 3,000 ರೂಪಾಯಿನ ಕೊಡ್ಬೇಕಂತೇಳಿ ನಾವು ತೀರ್ಮಾನ ಹಾಕೊಂಡಿದ್ರಿ.
ಜನವರಿ 12ರಂದು ವಿದ್ಯಾಮಾತೆ ಸಾವಿತ್ರಿಬಾಯಿ ಫುಲೆಯವರ 193ನೇ ಜಯಂತಿಯಂದು ನಡೆಯುವ ರಾಜ್ಯ ಮಟ್ಟದ ಸಮಾವೇಶದಲ್ಲಿ ನಮ್ಮ ಸಂಘದ ಸದಸ್ಯರು ಮೃತಪಟ್ಟರೆ ಅವರ ಕುಟುಂಬಕ್ಕೆ 3,000 ರು ಹಾಗೂ ಮಹಿಳಾ ಸದಸ್ಯರ ಹೆರಿಗೆ ಭತ್ಯವಾಗಿ 3,000 ರು ನೀಡುವ ಕಾರ್ಯಕ್ರಮಕ್ಕೆ ಅಂದೇ ಚಾಲನೆ ನೀಡಲಾಗುವುದು ಎಂದು ತಿಳಿಸಿದರು.
ಆಮೇಲೆ ನಮ್ಮ ಚಳುವಳಿ ಮೆಂಬರ್ಶಿಪ್ ಯಾರಾಗಿರ್ತಾರೋ ಅವ್ರ ಮನೆಯಲ್ಲಿ ಯಾರನ್ನ ತೀರೋದ್ರೆ 3,000 ರೂಪಾಯಿ ನಾವು ಕೊಡ್ಬೇಕಂತೇಳಿ ನಾವು ತೀರ್ಮಾನಗಳು ಹಾಕೊಂಡಿದ್ರಿ ನಮ್ಮ ರಾಜ್ಯ ಮಟ್ಟದವ್ರು ಎಲ್ಲರೂ ಸೇರಿ. ಆಮೇಲೆ ಸ್ಕೂಲ್ ಮಕ್ಕಳು, ಬಡವ್ರ ಮಕ್ಕಳಿಗೆ ಬುಕ್ಸ್ ಎಲ್ಲ ಜಿಲ್ಲೆಗೂ ಬುಕ್ಸು ಬಿಡುಗಡೆ ಮಾಡ್ತಾಯಿದ್ದೀರಿ. ಯಾಕಂದರೆ ನಾವು ಬಂದಂಥ ದಾರಿಗಳಲ್ಲಿ ಒಂದು ಬುಕ್ಸ್ ತಕ್ಕಂಡು ಓದೋಕೆ ಕೂಡ ನಮಗೆ ಆ ಟೈಮಲ್ಲಿ ತುಂಬ ಕಷ್ಟ ಇತ್ತು. ಅದರಿಂದ ನಾವು ಇಡೀ ರಾಜ್ಯ ಓಡಾಡಿದ್ದೀರಿ, ಎಲ್ಲ ಹಳ್ಳಿಗಳಲ್ಲಿ ನೋಡಿದ್ದೀರಿ ಅವ್ರ ಬಾಧೆಗಳನ್ನ. ದಿನಕೂಲಿ 200 ರೂಪಾಯಿ ಹೋದರೆ ಕೂಲಿ ಮಾಡಬೇಕು, ಇಲ್ಲಾಂದ್ರೆ ಅವ್ರಿಗೆ ಊಟಕ್ಕೂ ಕಷ್ಟ ಇದೆ. ಅಂಥ ಮಕ್ಕಳಿಗೆ ಸ್ಕೂಲ್ ಕಳ್ಸೋಕ್ಕೂ ಅವ್ರಿಗೆ ಯತ್ನ ಇಲ್ಲ. ಅದರಿಂದ ನಮ್ಮ ಸಂಘಟನೆಯವರಿಂದ ಎಲ್ಲ ನೆಕ್ಸ್ಟು ಜನವರಿ 12 ಪ್ರೋಗ್ರಾಮ್ ಮುಗಿದ ಮೇಲೆ ಪ್ರತಿಯೊಂದು ಹಳ್ಳಿಗೆ ಹೋಗಿ ಬಡವ್ರ ಮಕ್ಕಳನ್ನ ಗುರುಸಿ.
ಈ ಸಂದರ್ಭದಲ್ಲಿ ರಾಜ್ಯ ಸಂಘಟನಾ ಸಂಚಾಲಕ ಡಿ. ಸಿದ್ದರಾಜು, ರಾಜ್ಯ ಸಮಿತಿ ಸದಸ್ಯ ಮಹದೇವ್, ನಗರ ಜಿಲ್ಲಾ ಸಂಚಾಲಕ ಎಸ್. ಬಾಬು, ಗ್ರಾಮಾಂತರ ಜಿಲ್ಲಾ ಸಂಚಾಲಕ M. Manjunath, Kumar, K. Savitramma, Nagaveni, Sonnegowda, Divya KY, GR Venkatesh, Sakappa, Arun ಸೇರಿದಂತೆ ಇತರರು ಹಾಜರಿದ್ದರು.
ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್.